Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಚಿಕ್ಕಗಂಗೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ದಾನಿಗಳಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಶಾಲೆಯನ್ನ ಕೆಪಿಎಸ್ ಶಾಲೆಯಾಗಿ ಆಯ್ಕೆ ಮಾಡಲಾಗುವುದು ಮತ್ತು ಎಲ್ಲಾ ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ದಾಖಲು ಮಾಡಲು ಕರೆಕೊಟ್ಟರು. ಪ್ರಾಸ್ತಾವಿಕ ನುಡಿಗಳನ್ನ ನುಡಿದ ಬಿಇಒ ಜಯಪ್ಪ, ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘದಿಂದ 10,51,000 ರೂಪಾಯಿ ದೇಣಿಗೆ ಸಂಗ್ರಹವಾಗಿದ್ದು ಶಾಲೆಯನ್ನ ಅಭಿವೃದ್ಧಿಗೊಳಿಸುವುದನ್ನ ಶ್ಲಾಘಿಸಿದರು. ಮುಖ್ಯ ಅತಿಥಿಗಳಾದ ಮಹಿಮಾ ಜೆ ಪಟೇಲ್, ಮಾಜಿ ಶಾಸಕರು ಮಾತನಾಡಿ, ತಮ್ಮ ಅವಧಿಯಲ್ಲಿ ಪ್ರೌಢಶಾಲೆಯನ್ನ ಪದವಿ ಪೂರ್ವ ಕಾಲೇಜಾಗಿ ಮೇಲ್ದರ್ಜೆಗೇರಿಸಿದ್ದನ್ನ ಸ್ಮರಿಸಿದ್ರು ಮತ್ತು ನನ್ನ ಕನಸಿನ ಸರ್ಕಾರಿ ಶಾಲೆ ಹೇಗಿರಬೇಕು ಎಂಬುದನ್ನ ಈ ಶಾಲೆ ಹೊಂದಿದೆ ಅಂತ ಪ್ರಶಂಸಿಸಿದ್ರು.
ಭವಿಷ್ಯದ ಬಗ್ಗೆ ಒಂದು ಕನಸನ್ನ ಕಾಣೋದಕ್ಕೆ ಶುರು ಮಾಡಬೇಕು. ಈಗಾಗಲೇ ಭವಿಷ್ಯದ ಬಗ್ಗೆ ಕನಸು ಕಾಣಂತದ್ದು ಮರ್ತೋಗ್ಬಿಟ್ಟಿದೆ. ಬರೀ ನಾವು ಭೂತಕಾಲದಲ್ಲಿ ಹಿಂದೇನಾಗಿತ್ತು, ಈಗ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತೀವಿ ಹೊರತು ಭವಿಷ್ಯದಲ್ಲಿ ಏನ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕಡಿಮೆ ಆಗಿದೆ. ವಿದ್ಯಾರ್ಥಿಗಳು ಅವರು ಹೆಚ್ಚು ಭವಿಷ್ಯದಲ್ಲಿ ಏನಾಗಬೇಕು ಅನ್ನೋದ್ರ ಕಡೆಗೆ ಯೋಚನೆ ಮಾಡುವಂಥದ್ದು ಬಹಳ ಅವಶ್ಯಕ ಅಂತ ಅನ್ಕೊಂಡಿದ್ದೇನೆ.
ಬಳಿಕ ಕಾಂಗ್ರೆಸ್ ಮುಖಂಡ ಹುದಿಗೆರೆ ರಮೇಶ್ ಮಾತನಾಡಿ, ಸರ್ಕಾರಿ ಶಾಲೆಗಳು ಸರ್ಕಾರದ ಅನುದಾನವನ್ನ ಕಾಯದೆ ಇದೇ ರೀತಿ ಪುನಶ್ಚೇತನಗೊಳಿಸಲು ಕರೆಕೊಟ್ಟರು. ಜಗದೀಶ್ ವಡ್ನಾಳ್ರವರು ಹಳೆ ವಿದ್ಯಾರ್ಥಿ ಸಂಘಗಳು ಎಲ್ಲಾ ಶಾಲೆಗಳಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕು ಅಂತ ತಿಳಿಸಿದರು. ತುಮ್ಕೋಸ್ ಅಧ್ಯಕ್ಷ ಎಚ್ಎಸ್ ಶಿವಕುಮಾರ್ ಮಾತನಾಡಿ, ಖಾಸಗಿ ಶಾಲೆಗಿಂತ ಉತ್ತಮ ರೀತಿಯಲ್ಲಿ ಈ ಸರ್ಕಾರಿ ಶಾಲೆ ಇದ್ದು ಪ್ರತಿಭಾವಂತ ಶಿಕ್ಷಕರಿದ್ದಾರೆ, ಆದ್ದರಿಂದ ಇದರ ಸದುಪಯೋಗ ಪಡಿಸಿಕೊಳ್ಳಲು ಕೋರಿದ್ರು. ಈ ಸಂದರ್ಭದಲ್ಲಿ 1,20,000 ರೂಪಾಯಿ ದೇಣಿಗೆ ನೀಡಿದ ಗೌರಮ್ಮ ರಂಗಸ್ವಾಮಿ, ಹಾಗೆಯೇ 1,05,000 ರೂಪಾಯಿ ದೇಣಿಗೆ ನೀಡಿದ ಪ್ರಭಾಕರ್ ಶೆಟ್ಟಿ ಹಾಗೂ ಅವಿನಾಶ್ ಜಿವಿ ರವರನ್ನ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಕಲ್ಲೇಶಪ್ಪ, ಮುಖ್ಯ ಶಿಕ್ಷಕರಾದ Umesh HR, Prakash DK, Raghavendra S, Ganesh, Prakash JP, Umesh DB, Swamy PV, PDO Byresh, Shankar Gowda, Shantaveerappa, ಶಾಲಾ ಶಿಕ್ಷಕರು ಹಾಗೂ ಇನ್ನಿತರರು ಭಾಗವಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಮಂಡಳಿಯ ಅಧ್ಯಕ್ಷ ಅಂತ ವಡ್ನಾಳ್ ಜಗದೀಶಣ್ಣವರೇ ಹಾಗೂ ನಮ್ಮ ನೆಚ್ಚಿನ ಮಾಜಿ ಶಾಸಕರಂತ ಮಹಿಮಾ ಪಟೇಲ್ ಸರ್, ಉಮೇಶ್ ಅವರೇ, ನಮ್ಮ ಸರ್ಕಾರಿ ನೌಕರ
ಪ್ರವೀಣ್ ಕುಮಾರ್ ಸಿಆರ್.
ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರನ್ನ ಸ್ಮರಿಸ್ತಾ ಇದ್ದೀವಿ.
ಸರ್ ಇರಿ ಸರ್, ಅಲ್ಲೇ ಇರಿ ಸರ್, ಅಲ್ಲೇ ಇರಿ
ಇನ್ನ ಕೆಲವೇ
ಸರ್.
ನಾನು ಹಿಂದೆ ಬಂದಂತ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದ್ದೆ ನಿಮಗೆ, ನಿಮ್ಮ ಒಂದು ಚಿಕ್ಕಗಂಗೂರು ಶಾಲೆ ಮಿಡ್ಲ್ ಆಫ್ ಸುಮಾರು ಸುತ್ತ ಒಂದು 40-50 ಹಳ್ಳಿ ಮಿಡ್ಲಲ್ಲಿ ಇದೆ. ನಿಮಗೊಂದು KPSC ಶಾಲೆನ ಕೊಡ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ನಿಮ್ಮ ಶಾಲೆನೂ ಸೇರಿದೆ. ಆದ್ರೆ ಮೊನ್ನೆ ಅನೌನ್ಸ್ ಆದಾಗ 3 ಶಾಲೆ ಹೆಸರು ಮಾತ್ರ ಅನೌನ್ಸ್ ಆಗಿದೆ. ಕಾರಣ ಇಷ್ಟೇ, ಪ್ರತಿಯೊಬ್ಬರು ಶಾಸಕರು 3 ಶಾಲೆ ಕೊಡಬೇಕು ಅನ್ನೋದು ಸರ್ಕಾರದ ಒಂದು ನಿಯಮ ಮಾಡ್ಕೊಂಡಿದ್ರು. ಈಗ 4ನೇ ಚನ್ನಗಿರಿಗೆ ಅನೌನ್ಸ್ ಆದ್ರೆ ಎಲ್ಲ ಶಾಸಕರು ಕೇಳ್ತಾರೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ನಿಮ್ ಶಾಲೆನೂ ಸ್ಯಾಂಕ್ಷನ್ ಆಗಿದೆ, ನಿಮ್ ಶಾಲೆಯನ್ನು ಸ್ಯಾಂಕ್ಷನ್ ಆಗಿದೆ. ಜೊತೆಗೆ ಮೊದಲನ್ನ ಏನ್ ಮಧು ಬಂಗಾರಪ್ಪರ ಶಿಕ್ಷಣ ಸಚಿವರು ನಿಮಗೆ ಬಹಳ ಅಭಿಮಾನ ಪ್ರೀತಿ.
ಮಿಗಿಲಾದದ್ದು ದೊಡ್ಡದು ಯಾವುದೂ ಇಲ್ಲ ಅಂತ. ಅಂದ್ರೆ ಈ ಜ್ಞಾನವನ್ನ ನಾವು ಯಾವ ರೀತಿ ಪಡಿತೀವಿ? ಈ ಜ್ಞಾನವನ್ನ ನಾವು ಮಕ್ಕಳಿಗೆ ಮನೆಯಲ್ಲಿ ತಂದೆ ತಾಯಿಗಳು ಸಂಸ್ಕಾರ ಕೊಡುವುದರ ಮುಖಾಂತರ, ಶಾಲೆಯಲ್ಲಿ ಔಪಚಾರಿಕವಾಗಿ ಶಿಕ್ಷಣವನ್ನು ಕೊಡುವುದರ ಮುಖಾಂತರ, ಸಮುದಾಯದ ಮುಖಾಂತರ ಮಕ್ಕಳಿಗೆ ನಾವು ಜ್ಞಾನವನ್ನು ಕೊಡ್ತೀವಿ. ಇದು ಮುಂದುವರೆದು ಇನ್ನೊಂದು ಮಾತು ಹೇಳ್ತಾರೆ, ವಿದ್ಯಾದದಾತಿ ವಿನಯಂ ವಿನಯದ್ಯಾತಿ ಪಾತ್ರತ ಅಂತ. ಅಂದ್ರೆ ವಿದ್ಯೆಯಿಂದ ವಿನಯ, ವಿನಯದಿಂದ ಪಾವಿತ್ರತೆ, ಪಾವಿತ್ರತೆಯಿಂದ ಧನಹಾಗಮನ, ವ್ಯಕ್ತಿತ್ವ ಎಲ್ಲ ಬರುತ್ತೆ ಅಂತ. ಮನುಷ್ಯನಿಗೆ ಅನ್ನ, ನೀರು, ಗಾಳಿ, ಬೆಳಕು ಇಷ್ಟು.
ಮನೆಯಲ್ಲಿ ಅರ್ಥ ಇದ್ರೆ ಕರ್ತ ಮಗ ಶಾಲೆ ಕಳಿತೀವಿ. ಆ ಶಾಲೆ ಒಂದು ಕುಟುಂಬ ರೀತಿಯಾಗಿರುತ್ತೆ. ಬೆಳಗಿನ ಸಾಯಂಕಾಲ ತನಕ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡೋ ಸಂದರ್ಭದಲ್ಲಿ ಒಂದು ಕುಟುಂಬದ ರೀತಿಯಲ್ಲಿ ಎಲ್ಲರೂ ಇರ್ತೀವಿ. ಇಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಶಾಲೆಯಲ್ಲಿ ಯಾವುದೇ ವಾತಾವರಣ ಇರೋದಿಲ್ಲ. ಅಥವಾ ಬಹಳ ಸೌಕರ್ಯರು ಬಡವರು ಯಾವುದೂ ಇರಲ್ಲ. ಒಂದು ಮೊನ್ನೆ ಸೆಕೆಂಡ್ ಕ್ಲಾಸ್ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡ್ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲಿ. ಈ ಥರ ಒಂದು ಕುಟುಂಬದ ರೀತಿಯಲ್ಲಿ ಇರುತ್ತೆ ಅಂತ ಯೋಚನೆ ಮಾಡಿ ಆ ಥೀಮ್ ಹಾಕಿದ್ದಾರೆ ಅಂತ ನಿಮಗೆ. ಆದರೆ ಇನ್ನೊಂದು, ನಮ್ಮ ಶಾಲೆ ನಮ್ಮ ಹೆಮ್ಮೆ ಅಂತ. ಯಾರಿಗೆ ಆ ಶಾಲೆಯಲ್ಲಿ ಓದಿದಂಥ ಮಕ್ಕಳಿಗೆ ಅವರು ದೊಡ್ಡವರಾದ್ಮೇಲೆ ಆ ಶಾಲೆ ಬಗ್ಗೆ ಹೆಮ್ಮೆ ಇರೋದಿಲ್ಲ, ಎಲ್ಲರಿಗೂ ಹೆಮ್ಮೆ ಇರುತ್ತೆ.
ಜವಾಬ್ದಾರಿ ತಗೋತಾರೆ. ಆ ಜವಾಬ್ದಾರಿಯನ್ನ ಸರ್ಕಾರಿ ಶಾಲೆಗೆ ಕಳಿಸ್ತಾ ಇರ್ತಕ್ಕಂಥ ಮಕ್ಕಳ ಪೋಷಕರು ಆ ಜವಾಬ್ದಾರಿಯನ್ನು ತಗೊಂಡ್ರೆ ನಿಜವಾಗೂ ಕೂಡ ಶಿಕ್ಷಣ ಮಟ್ಟ ಸುಧಾರಣೆ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇವತ್ತು ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿದವರು. 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಹೊದಿಗೆರೆ ಅಂತ ಸರ್ಕಾರಿ ಶಾಲೆಯಲ್ಲೇ ಓದಿದ್ವಿ. ನಾವೆಲ್ಲ ಇಂಗ್ಲೀಷ್ PUC ಎಲ್ಲ ಸೈನ್ಸ್ ಓದಿದ್ವಿ, ಇಂಜಿನಿಯರಿಂಗ್ ಮಾಡಿದ್ವಿ. ಸರ್ಕಾರಿ ಶಾಲೆಯಲ್ಲಿ ಯಾವುದೂ ಕೊರತೆ ಇರಲ್ಲ, ಬದ್ಧತೆ ಇರಬೇಕು, ಇಚ್ಛಾಶಕ್ತಿ ಇರಬೇಕು, ಸೇರಿಸ್ಬೇಕು ಅಂತಕ್ಕಂಥದ್ದು. ಪೋಷಕರುಗಳು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳು ಏನಾರ ಒಂದು ಮನರಂಜನೆ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಸರ್ಕಾರಿ ಶಾಲೆ ಆವರಣದ ಒಳಗೆ ಬರೋಕ್ಕೆ ಮುಜುಗರ ಮಾಡ್ಕೋತಾರೆ. ಖಾಸಗಿ ಶಾಲೆಯಲ್ಲಿ ಅವ್ರ ಅಮ್ಮ ಅವರು.